ಹ್ಞೂ ಸರ್, ನಮಸ್ಕಾರ.
ನಮಸ್ತೆ ಸರ್.
ಸರ್, ಡಾಕ್ಟರ್ ಪ್ರವೀಣ್ ಬಾಬು ಅವ್ರ ಹತ್ರ ದಾವಣಗೆರೆಗೆ ಮಕ್ಕಳಾಗಿಲ್ಲ ಅಂತ ತೋರ್ಸಕ್ಕೆ ಬಂದಿದ್ದಲ್ವಾ?
ಹಾಂ ಸರ್. ಹಾಂ ಸರ್, ಮಕ್ಕಳಾಗಿಲ್ಲ.
ಎಷ್ಟು ವರ್ಷ ಆಯಿತು ಮದುವೆಯಾಗಿ?
ನಮ್ಮದು ಮದುವೆಯಾಗಿ 9 ವರ್ಷ ಆಯ್ತು ಸರ್.
9 ವರ್ಷ ಆಯಿತಾ?
ಹಾಂ ಸರ್.
ಆಮೇಲೆ ನಿಮಗೆ ನಮ್ಮ ಅಡ್ರೆಸ್ ಹೇಳಿದ್ದು ನಿಮ್ಮೂರವರು?
ನಮ್ಮ ಬೆಳಲಗಿರ ನಮ್ಮ ಚಿಕ್ಕಪ್ಪರು ಹೇಳಿದ್ರು ಸರ್.
ಚಿಕ್ಕಪ್ಪರು. ಅವರ ಮಗನಿಗೆ ಮಕ್ಕಳಾಗಿರಲಿಲ್ಲ ಅಲ್ವಾ?
ಹಾಂ ಸರ್.
ಅವ್ರದ್ದು ಎಷ್ಟು ವರ್ಷ ಆಗಿತ್ತು ಮದುವೆಯಾಗಿ?
ಅವ್ರದ್ದು ಮದುವೆ ಆಗಿ ಒಂದು 6 ವರ್ಷ ಆಗಿದೆ ಸರ್.
6 ವರ್ಷ ಆಗಿತ್ತು. ನಮ್ಮ ಇಲ್ಲಿ ನಮ್ಮಲ್ಲಿ ಚಿಕಿತ್ಸೆ ತಗೊಂಡ್ಮೇಲೆ ಆಗಿದೆಯಾ?
ನಿಮ್ಮ ಚಿಕಿತ್ಸೆ ತಗೊಂಡ್ಮೇಲೆ ಆಗಿದೆ ಸರ್. ಅದಕ್ಕೆ ನಾವು ಕೇಳ್ಕೊಂಡು ಬಂದ್ವಿ ಸರ್.
ಮಗು ಆಗಿದೆ?
ಆಗಿದೆ.
ಮಗುನ ಮಾತಾ ನೋಡ್ಕೊಂಬಂದಿದ್ರಾ ನೀವು?
ಹಾಂ, ನೋಡ್ಕೊಂಡು.
ಆರೋಗ್ಯವಾಗಿದೆಯಾ? ಹಾಗಾಗಿ ಅವ್ರು ಹೇಳಿದ್ರು ಅಂತ ನೀವು ತೋರಿಸ್ಲಿಕ್ಕೆ ಆಯಿತು. ನಿಜ ಹೇಳ್ತಿದ್ರಲ್ವಾ?
ಹಾಂ ಸರ್.
ಡಾಕ್ಟರ್ ಲಂಚ ಕೊಟ್ಟಿರ್ತಾರೆ ಹೇಳಿಸ್ತದಾರೆ?
ಇಲ್ಲ ಸರ್.
ಏನಿಲ್ಲ ಅಲ್ಲ? ಓಕೆ ಅಮ್ಮ, ಒಳ್ಳೇದಾಗಲಿ. ಒಟ್ಟು ಅವ್ರಿಗಂತೂ ಮಗು ಆಗಿರೋದು ನಿಜ ಅಲ್ಲ?
ಆಗಿದೆ ಸರ್.
ನಮ್ಮ ಟ್ರೀಟ್ಮೆಂಟ್ ತಗೊಂಡ್ಮೇಲೆ. ಆಮೇಲೆ ನೀವು ಇಲ್ಲಿ ಬಂದ ಮೇಲೆ ಇನ್ನೊಬ್ರನ್ನ ಕೇಳಿದ್ರಲ್ಲ ಈಗ?
ಅವರು ಬಳ್ಳಾರಿ ಅವರು.
ಬಳ್ಳಾರಿಯವರು.
ಒಂದೇ ತಿಂಗಳಿಗೆ ನಿಧಾನ ಅಂದ್ರು ಸರ್.
ಒಂದೇ ತಿಂಗಳಿಗೆ ನಿಂತ್ಕೊಂಡಿದೆ ಅಂತ ಹೇಳಿದರು. ಅವ್ರನ್ನೂ ಮಾತಾಡ್ಸಿದ್ರಲ್ಲ?
ಹಾಂ ಸರ್.
ಓಕೆ, ಹಾಗಾಗಿ ನೀವು ತಗೊಳ್ಳೋಣ ಅಂತ ಡಿಸೈಡ್ ಮಾಡಿದಿರಿ. ಓಕೆ, ಒಳ್ಳೇದಾಗಲಿ.
ಆಯ್ತು ಸರ್.